ನಮಸ್ಕಾರ ಸ್ನೇಹಿತರೆ, ಇವತ್ತ ಮತ್ತೊಂದು ವಿಶೇಷವಾದ ರೆಸಿಪಿಯೊಂದಿಗೆ ಬಂದೇವಿ. ಏನಪ್ಪ ಇದು ಒಬ್ಬಕ್ಕೆ ಬಂದ್ಬಿಟ್ಟ ಮಹಾದೇವಿಯವರು ಎಲ್ಲಿ ಅಂತ ಕೇಳ್ಬೋದು ನೀವು. ಮಹಾದೇವಿಯವರು ಇನ್ನು ಮುಂದೆ ವಿಡಿಯೋಕ್ಕೆ ಬರಂಗಿಲ್ಲ, ಊರಿಗೆ ಹೋಗ್ಯಾರ. ಹಿಂಗಾಗಿ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ ಅಂತ ಎಲ್ಲರೂ ಸೇರಿ ವಿಡಿಯೋನ ಮುಂದುವರ್ಸ್ಕೊಂಡು ಹೋಗೋಣ. ಬರ್ರಿ ಬರ್ರಿ, ಇವತ್ತಿನ ವಿಶೇಷ ರೆಸಿಪಿನ ಶುರು ಮಾಡೋಣಂತ. ಏನ್ರಿ ಬರೀ ಇದನ್ನ ಹೇಳಕತ್ರಿ, ವಿಶೇಷ ರೆಸಿಪಿ ಏನು ಅಂತ ಕೇಳ್ಬೋದು. ಇವತ್ತು ಹೆಣ್ಮಕ್ಳಿಗೆ ಬ್ಯಾಸ್ಗಿ ಬಂತಂದ್ರೆ ಏನು ವಿಶೇಷ ಹೇಳ್ರಿ? ಶಾಂಡಿಗೆ ಮಾಡ್ಕೊಳ್ಳೋದು, ಹಪ್ಪಳ ಮಾಡ್ಕೊಳ್ಳೋದು ಇದಲ್ಲ. ಹಿಂಗಾಗಿ ಇವತ್ತೊಂದು ವಿಶೇಷವಾದಂತಹ ಶಾಂಡಿಗೆ ಮಾಡೋದು ಹೇಳ್ತಾನೆ. ನಮ್ಮ ಕಡೆ ಶಾಂಡಿಗೆ ಅಂತೇಳಿ ನಾವು, ನೀವು ಸಂಡಿಗೆ ಅಂತೀರಿ. ಸಂಡಿಗೆನ ಯಾವ ರೀತಿ ಮಾಡೋದು, ಯಾವ ಸಂಡಿಗೆ ಅನ್ನುವಂಥದ್ದಂದ್ರೆ ರವಾ ಮತ್ತು ಸಾಬುದಾನ ಹಾಕಿ ಮಸಾಲ ಸಂಡಿಗೆ ಮಾಡೋದನ್ನ ಹೇಳ್ಕೊಡ್ತಾನೆ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬೋದು, ಹಂಗೆ ಅಷ್ಟ ಕ್ರಿಸ್ಪಿಯಾಗಿ ಮಸ್ತಾಗಿ ಬರ್ತಾವು. ಬರ್ರಿ ಹೆಂಗೆ ಮಾಡೋದು ಅಂತೇಳಿ ನೋಡ್ಬಿಡೋಣ ಅಂತ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ, ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಆ ಶಾಂಡಿಗೆ ಹೆಂಗೆ ಮಾಡೋದು ಅಂತೇಳಿ ನೋಡ್ಬಿಡೋಣ. ರವಾ ಸಾಬುದಾನ ಹಪ್ಪಳ ಮಾಡೋಕೆ ನಾನು ಮೊದ್ಲೇಕ ರವೆ ತೊಗೊಂಡೆ ನೋಡಿರಿ. ಇದು ಯಾವ ರವೆಯಪ್ಪ ಅಂತಂದ್ರೆ ಬಾಂಬೆ ರವೆ, ಬಾಂಬೆ ರವೆ ಅಂತೀರಿ ನೋಡಿರಿ. ಕೆಲವೊಬ್ರು ಉಪ್ಪಿಟ್ಟಿಗೂ ಯೂಸ್ ಮಾಡ್ತಾರೆ ಇದನ್ನು. ಬಾಂಬೆ ರವೆ ತೊಗೊಂಡೆ ನಾನು. ಆಮೇಲೆ ಇಲ್ಲೇ ನಾನು 2 ತಾಸು ನೆನೆ ಹಾಕಿ ಇಟ್ಕೊಂಡ್ರಂಥ ಸಾಬುದಾನ ಒಂದು 2ರಿಂದ 3 ಟೀ ಸ್ಪೂನ್ ತೊಗೊಂಡೆ ನೀವು ಅಷ್ಟೇ, ಭಾಳಲ್ಲ. ನೆಂದಾವ ನೋಡಿರಿ. ಈ ರೀತಿ ಚಲೋ ಹೊತ್ನ್ಯಾಗ ನೆನಿಬೇಕು, ಈ ರೀತಿ ನೆನಿಬೇಕಿದು. ಇಷ್ಟು ನೆನೆದ್ರೆ ಸಾಕು. ಒಂದು 2ರಿಂದ 3 ಟೀ ಸ್ಪೂನ್ ತೊಗೊಂಡಿದ್ದೆ ನಾ ಇವನ್ನ. ಅವು ನೆನೆದು ಇಷ್ಟ ಆಗ್ಯಾವು. ಆಮೇಲೆ ಇದಕ್ಕೆ ಹಾಕಲಿಕ್ಕೆ ಅಂಥೇಳಿ ಸ್ವಲ್ಪ ಅಜ್ವಾನ, ಆಮೇಲೆ ಸ್ವಲ್ಪ ಜೀರಿಗೆ ತೊಗೊಂಡನಿ, ಆಮೇಲೆ ಸ್ವಲ್ಪ ಹಸಿ ಖಾರ ತೊಗೊಂಡನಿ. ಹಸಿ ಖಾರಕ್ಕೆ ನಾನು ಏನು ಹಾಕಿ ರುಬ್ಕೊಂಡಿದ್ದೆಪ್ಪ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿಗೆ ಸ್ವಲ್ಪ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಇಷ್ಟು ಹಾಕಿ ಪೇಸ್ಟ್ ಮಾಡ್ಕೊಂಡಂಥ ಹಸಿ ಖಾರದ ಪೇಸ್ಟ್ ಇದೆ. ಆಮೇಲೆ ಇಲ್ಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸಾಬುದಾನ ರವಾ ಮಸಾಲ ಪಾಪಡ್ ಹೆಂಗೆ ಮಾಡೋದು ಅಂತೇಳಿ ನೋಡ್ಬಿಡೋಣ.
ಹಪ್ಪಳದು ಮಾಡೋದು ಹೊಲದಾಗ ಗಾಮ್ ಅನ್ಸಂಗಿಲ್ಲ. ಹೀಗಾಗಿ ನಾವು ಇವತ್ತು ಈ ಹಪ್ಪಳ ಆತು, ಸಂಡಿಗೆ ಆತು, ಏನು ಮಾಡಿದ್ರು ನಾವು ಮನ್ಯಾಗ ಮಾಡಿ ತೋರ್ಸಾತನಿ. ಯಾಕಂದ್ರೆ ಹೊಲದಾಗ ಗಾಳಿ ಭಾಳ ಇರ್ತೈತಿ ಈ ಟೈಮ್ನಾಗ, ಬ್ಯಾಸ್ಗೆ ಅಲ್ರಿ. ಹಿಂಗಾಗಿ ಈ ಹಪ್ಪಳನಾತು ಸಂಡಿಗೆನಾತು ಒಣಾಕೋದು ಭಾಳ ಕಷ್ಟ ಆಕತಿ. ಹಿಂಗಾಗಿ ಮನೆಯೊಳಗೆ ಅದನ್ನು ಮಾಡಿ ತೋರಿಸೋ ಪ್ರಯತ್ನ ಮಾಡಾಕತ್ತಾನಿ. ಹೀಗಾಗಿ ಎಲ್ಲರ ಸಪೋರ್ಟು ನನ್ನ ಮ್ಯಾಗಿರಲಿ. ಬರ್ರಿ ಸಂಡಿಗೆ ಮಾಡುವಂಥದ್ದನ್ನು ಮೊದ್ಲೇಕ ನೋಡೋಣ.
ನಾನು ಒಂದು ದೊಡ್ಡ ದಬ್ರಿ ಇಟ್ಕೊಂಡಾನಿ. ದಬ್ರಿಗೆ ಒಂದು ಚರಿಗೆ ಅಷ್ಟು ನೀರು ಹಾಕಾಕತ್ತಾನ ನೋಡ್ರಿ. ಹೆಚ್ಚು ಕಮ್ಮಿ 3ರಿಂದ 4 ಗ್ಲಾಸ್ ನೀರು, ಒಂದು 3ರಿಂದ 4 ಗ್ಲಾಸ್ ನೀರು ತೊಗೋಬೇಕು. ರವೆ ಹೇಳುತ್ತೆ ಒಂದು ಪಾವು ಕೆಜಿ ಅಂತ ತೊಗೊಂಡಾನಿ, 1/4 ಕೆಜಿ ಅಂತ ಹೇಳ್ಬೋದು ನೀವು, ನಾವು ಪಾವು ಕೆಜಿ ಅಂತೇವಿ ನೋಡ್ರಿ. ಈಗಿದು ನೀರೇ ಚಲೋತ್ನಂಗೆ ಕುದೀಲಿ.
ಇವಾಗ ನೋಡಿರಿ ನೀರು ಕುದಿಯಾಕತ್ತಾವು. ಈಗ ಇದಕ್ಕೆ ನಾವು ಏನೇನು ಹಾಕುತ್ತಪ್ಪ ಅಂತಂದ್ರೆ ಫಸ್ಟ್ ಜೀರಿಗೆ, ಆಮೇಲೆ ಅಜ್ವಾನ್ ಇಟ್ಕೊಂಡೇವಲ್ಲ ಅದನ್ನು ಹಾಕೋತೇವೆ. ಸ್ವಲ್ಪ ಹಸಿ ಖಾರ ಹಾಕೋತಾನೆ, ಒಂದು 2 ಸ್ಪೂನಷ್ಟು ಹಸಿ ಖಾರ ಹಾಕೋತಾನೆ ನೋಡಿರಿ. ಇದು ಜೀರಿಗೆ ಆಮೇಲೆ ಅಜ್ವಾನ ಈ ಖಾರ ಎಲ್ಲ ಹಾಕೋತೇವಲ್ಲ, ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗ್ತೈತಿ. ಆಮೇಲೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕೋತಾನೆ, ರುಚಿಗೆ ತಕ್ಕಷ್ಟು ಇದು ನೋಡಿಕೊಂಡು ಕಡಿಮೆ ಆದ್ರೆ ಹಾಕ್ಕೋಬೋದು ಸ್ವಲ್ಪ. ಆಮೇಲೆ ಇವಾಗ ಸ್ವಲ್ಪ ರವೆ ಹಾಕ್ತಾನೆ ನೋಡಿರಿ. ಸಣ್ಣಾಗಿ ಸಣ್ಣ ಉರಿ ಇಟ್ಟು ಚಲೋತ್ನಾಗ ತಿರುಗ್ಬೇಕು ಇದನ್ನು. ಆದ್ರೆ ಭಾಳ ಗಟ್ಟಿ ಮಾಡ್ಕೋಬಾರ್ದು, ಯಾಕಂದ್ರೆ ರವೆ ಕುದ್ದು ಗಟ್ಟಾಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ರವೆ ಹಾಕ್ಬೇಕು. ನಾ ಪಾವು ಕಿಲೋ ರವೆ ತೊಗೊಂಡನೆ ಖರೆ, ಆದ್ರೆ ಇದಕ್ಕೆ ಎಷ್ಟು ಹಿಡಿತೈತಲ್ಲ ಅಷ್ಟು ನೋಡ್ಕೊಂಡು ನಾನು ರವೆ ಹಾಕ್ತಾನೆ. ನೋಡ್ಬೋದು. ಈಗ ಇದು ನೀವು ಇನ್ನು ತೆಳು ಐತಿ ಅಂತ ಅನ್ಬೋದು, ರವೆ ಕುದಿಬೇಕು. ಹೀಗಾಗಿ ನಾನು ಇಷ್ಟ ಬಿಟ್ಟನಿ. ಇದು ಭಾಳ ಅಂದ್ರೆ ಒಂದು ಕಪ್ನಷ್ಟು ಅಷ್ಟೇ ರವೆ ಹಿಡಿತು 3 ಗ್ಲಾಸ್ ನೀರಿಗೆ. ಇದನ್ನು ಕುದ್ದು ಸ್ವಲ್ಪ ಗಟ್ಟಿ ಆಕೈತಿ. ಹೀಗಾಗಿ ನಾನು ಇಷ್ಟಕ್ಕೆ ಬಿಡ್ತಾನೆ ಇದನ್ನು. ಸ್ವಲ್ಪ ಚಲೋತ್ನಂಗೆ ಕುದೀಲಿ, ರವೆ ಎಲ್ಲ ಅರಳ್ಕೋಬೇಕು. ಹಿಂಗೆ ಚಲೋ ಹೊತ್ನ್ಯಾಗ ಕುದಿಬೇಕಿದು. ಒಂದು ಭಾಳ ಹೊತ್ತು ಬೇಕಾಗಿಲ್ಲ, 2 ನಿಮಿಷನೂ ಬೇಕಾಗಿಲ್ಲ ಇದು ಚಲೋ ಹೊತ್ನ್ಯಾಗ ಕುದಿಬೇಕಂದ್ರೆ ರೆಡಿ ಆತು. ಈಗ ಇದು ಇಷ್ಟು ತೆಳು ಇರ್ಬೇಕು ನೋಡ್ರಿ, ಕಾಣಿಸುತ್ತಲ್ಲ, ತೆಳು ಇರ್ಬೇಕು. ಇದು ಸ್ವಲ್ಪ ಆರ್ತು ಅಂತಂದ್ರೆ ದೌಡ್ ಗಟ್ಟಿಯಾಗೇ ಬಿಡ್ತೈತಿ. ಈ ಟೈಮ್ನಾಗ ನಾವು ಸಾಬುದಾನ ಏನು ನೆನೆ ಇಟ್ಕೊಂಡಿದ್ವಲ್ಲ, ಈ ಸಾಬುದಾನನ ಇದಕ್ಕೆ ಮಿಕ್ಸ್ ಮಾಡ್ತಾನೆ ನೋಡ್ರಿ. ಇದು ಜಾಸ್ತಿ ಕುದಿಬೇಕು, ಸಾಬುದಾನ ಎಲ್ಲ ಪೂರ್ತಿ ಕುದಿಬೇಕು ಅನ್ನುವಂಥದ್ದು ಏನು ಇರಂಗಿಲ್ಲ. ಜಸ್ಟ್ ಇದು ಮಿಕ್ಸ್ ಮಾಡೋಕ್ಕಷ್ಟ, ಕುದಿಯೋಂಥ ಅವಶ್ಯಕತೆ ಇರಂಗಿಲ್ಲ. ಈ ರೀತಿ ಕಾಣಿಸ್ಬೇಕು ಅದ್ರೊಳಗೆ. ಇದಕ್ಕೆ ನೀವು ಕಲರ್ ಆದರೂ ಹಾಕೋಬೋದು, ಫುಡ್ ಕಲರ್, ರೆಡ್ ಕಲರು, ಕೇಸರಿ ಕಲರು, ಹಳದಿ ಕಲರು, ಆಮೇಲೆ ಹಸಿರು ಕಲರು ಎಲ್ಲ ಇರ್ತೈತಲ್ಲ, ಹಾಕ್ಕೋಬೋದು. ಆದ್ರೆ ಬೆಟರ್ ಆಪ್ಷನ್ ಅಂದ್ರೆ ಇಷ್ಟ ಮಾಡೋದು ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದಿಗಿದೆ. ಈಗಿದು ರೆಡಿ ಆಯ್ತು. ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಶಾಂಡ್ಗಿ ಹಿಟ್ಟಂತೂ ರೆಡಿ ಆತು. ಈಗ ಅದನ್ನು ಮ್ಯಾಲೆ ಹೋಗಿ ಒಣಹಾಕೋದಂದ. ಇನ್ನು ಚಲೋತ್ನಂಗೆ ಬಿಸಿಲಂತೂ ಮಸ್ತ್ ಐತಿ. ಬಿಸಿಲು ಒಂದು ಚಲೋತ್ನಂಗಿದ್ರೆ ಒಂದು ದಿವ್ಸಕ್ಕೆಲ್ಲ ಒಣಗಿ ಬರ್ತೈತಿ, ಇಲ್ಲಾಂದ್ರೆ 2 ದಿವಸನೂ ಒಣಗಿಸ್ಕೋಬೋದು, ಏನೂ ಆಗಂಗಿಲ್ಲ. ಸ್ವಲ್ಪ ಮೆತ್ತಗೆ ಉಳ್ದಾವು ಅಂತಂದ್ರೂ 2 ದಿನ ಒಣಾಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಈಗ ನಾವು ಮ್ಯಾಳ್ಗಿ ಮೇಲೆ ಹತ್ತಿ ಅವನ್ನ ಹೆಂಗೆ
ಹಾಕೋದು ಅನ್ನುವಂಥದ್ದು ನೋಡ್ಬಿಡೋಣ. ಎಲ್ಲರಿಗೂ ಗೊತ್ತಿರ್ತೈತಿ, ಚಮಚೆಲೆನ ಹಾಕಿಬಿಡೋದು ಅದನ್ನು. ಬರ್ರಿ ನಾವು ಈಗ ಮ್ಯಾಲೋಗಿ ಚಮಚೆಲೆನ ಹಾಕಿಬಿಡೋಂತ. ರವಾ ಸಂಡಿಗೆ ಏನು ಮಾಡ್ತಾರಲ್ಲ, ರವಾ ಸಂಡಿಗೆ ಟೈಪನ್ನ ಇದು ಸಿಂಪಲಾಗಿ ಮಾಡ್ಕೊವಂಥದ್ದು. ಎಕ್ಸ್ಟ್ರಾ ಏನಪ್ಪ ಅಂದ್ರೆ ಸಾಬುದಾನ ಸ್ವಲ್ಪ ಮಸಾಲ ಖಾರ ಗೀರ ಎಲ್ಲ ಹಾಕ್ತೇವಲ್ಲ, ಅದ ಮಸಾಲ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡೋದು ಅಂತಂದ್ರೆ ಇದು ಒಂದು ಸರಿ ಮಾಡ್ಕೊಂಡು ನೋಡ್ರಿ ನೀವು ಯಾವ ರೀತಿ. ಭಾಳ ಬೇಡ, ಒಂದು ಕಪ್ ರವೆದು ಮಾಡ್ಕೊರಿ, ಮಿನಿಮಮ್ ಒಂದು 50 ಸಂಡಿಗೆನಾರ ಹಾಗೆ ಹಾಕವು. ಬರ್ರಿ ನಾವು ಹಾಕಿ ಎಷ್ಟು ಆದವು ಅನ್ನುವಂಥದ್ದನ್ನು ಹೇಳ್ತೇನಂತ.
ಈಗ ನೋಡ್ರಿ, ನಾನು ಕೆಳಗೊಂದು ಅರ್ಬಿ ಹಾಸೀನಿ, ಹಾಸಿ ಅದಕ್ಕೆ ಪ್ಲಾಸ್ಟಿಕ್ ಕವರ್ನು ಮ್ಯಾಲೆ ಹಾಕೇನಿ. ಮ್ಯಾಲಿಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋತೇನೆ ನೋಡ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋ ಉದ್ದೇಶ ಏನಪ್ಪ ಅಂತಂದ್ರೆ ಸಂಡಿಗೆ ಒಣಗಿಂದ ಆರಾಮ್ಸೆ ಏಳ್ತಾವೆ ಮ್ಯಾಲ, ಅದ್ರ ಸಲುವಾಗಿ. ಇವಾಗ ನೋಡ್ರಿ, ಈ ರೀತಿ ಇದು ಸ್ವಲ್ಪ ಲೈಟಾಗಿ ಗಟ್ಟಾಗೈತಿ. ಈಗ ಇದನ್ನ ಇಷ್ಟ ನಿಮ್ಗೆ ಎಷ್ಟು ಅಗಲ ಬೇಕಲ್ಲ ಅಷ್ಟು ಅಗಲ ನೋಡ್ಕೊಂಡು ಚಮಚೆಲೆ ಅಗಲ ಮಾಡ್ಕೊಂಬಿಡೋದು. ಇನ್ನೂ ಸಣ್ಣ ಬೇಕಂದ್ರೆ ಇನ್ನೂ ಸಣ್ಣ ಮಾಡ್ಕೋಬೋದು, ಇಲ್ಲಪ್ಪ ಇನ್ನೂ ದೊಡ್ಡ ಬೇಕಂತಂದ್ರೆ ಇನ್ನೂ ದೊಡ್ಡನು ಮಾಡ್ಕೋಬೋದು. ಸ್ಟಾಪ್.
ಇವಕ್ರಾಗಿ ಈ ರೀತಿ ಸಾಬುದಾನ ಕಾಣಿಸ್ಬೇಕು. ಅಂದ್ರೆ ಅವು ಕರ್ದ ಹೊತ್ನ್ಯಾಗ ಭಾಳ ಅಂದ್ರೆ ಭಾಳ ಒಂಥರ ಮುತ್ತಿನ ಥರ ಕಾಣಿಸ್ತಿರ್ತಾವೆ ಸಂಡಿಗೆ ಒಳಗೆ. ಈಗ ಇದನ್ನು ಇನ್ನೊಂದು ಸ್ವಲ್ಪ ಹಿಟ್ಟೈತಿ, ಇದನ್ನು ಪೂರ್ತಿಯಾಗಿ ಸಂಡಿಗೆ ಇಟ್ಬಿಡ್ತಾನಂತ.
ನೋಡಿದ್ರಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ಒಂದು 100 ಸಂಡಿಗೆ ಆಗ್ಯಾವು. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬೋದು. ನೀವು ನಿಮ್ಮ ಮನೆಯಾಗೂ ಒಂದ್ಸರಿ ಟ್ರೈ ಮಾಡಿರಿ. ಇವು ಒಣಗಲಿ, ಒಣಗಿಂದ ಇದು ಯಾವ ರೀತಿ ಅಕ್ಕವ ಅಂತ ಹೇಳಿ ಒಂದಿನ ಫುಲ್ ಡೇ ಒಣಗಾಕ ಬೇಕು ಇವು. ಒಣಗಿಂದ ನಾನು ಕರ್ ತೋರಿಸ್ತೇನೆ ಯಾವ ರೀತಿ ಅಕ್ಕವ ಅನ್ನೋವಂಥದ್ದನ್ನು.
ಸ್ನೇಹಿತರೆ, 2 ದಿನ ಇವು ಬಿಸಿಲ್ನಾಗ ಒಣಗ್ಯಾವು. ಒಣಗಿಂದ ಈ ರೀತಿ ಕಾಣಿಸ್ತಾವ ನೋಡ್ರಿ. ಪೂರ್ತಿಯಾಗಿ ಬಿಸಿಲಾಗ 2 ದಿನ ಒಣಗಿಸ್ರಿ, ಅಥವಾ ಇಲ್ಲ ಒಂದೇ ದಿವ್ಸದಾಗ ಅಂದ್ರೆ ಬಿಸಿಲು ಜಾಸ್ತಿ ಇದ್ದು ಒಂದೇ ದಿವ್ಸದಾಗ ಒಣಗ್ತಾವಂದ್ರೆ ಅದು ಅಡ್ಡಿ ಇಲ್ಲ. ಒಂದು ವೇಳೆ ಒಣಗಲಿಲ್ಲ ಅಂದ್ರೆ 2 ದಿನ ಒಣಗಿಸ್ಬೇಕು. ಆಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾ ಮೊದ್ಲು. ಈ ರೀತಿ ಹಾಕಿದ್ರೆ ಎಷ್ಟೊಂದು ಮಸ್ತಾಗಿ ಅರಳ್ಕೊಂಡು ಒಂಥರ ಏನು ಹೇಳ್ತಾರೆ, ಹೂ ಅರಳ್ದಂಗೆ ಅರಳತ್ತಾವ ನೋಡ್ರಿ. ಶಾಂಡ್ಗಿ ಒಂದು ಪಟ್ಟಿದ್ರೆ ಎಣ್ಣೆ ಒಳಗೆ ಹಾಕಿಂದ 2 ಪಟ್ಟು ಆದಂಗೆ ಆಕ್ಕವ ಅರಳ್ಕೊಂಡು, ಅಷ್ಟೊಂದು ಮಸ್ತಾಗಿ ಆತಾವು. ನಾನು ಕರ ತೋರ್ಸಾತ ನೋಡ್ರಿ, ನಿಮಗೆ ಗೊತ್ತಾಗ್ಬೋದು. ಭಾಳ ಅಂದ್ರೆ ಭಾಳ ಸರಳ ವಿಧಾನದೊಳಗೆ ಸಾಬುದಾನಿ ರವಾ ಮಸಾಲ ಸಂಡಿಗೆನ ಮಾಡೋದು ತೋರ್ಸೇನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಹೆಂಗೆ ಅನ್ನಿಸ್ತು ನಿಮ್ಮ ಮನ್ಯಾಗ ನೀವು ಟ್ರೈ ಮಾಡ್ತಿರಲ್ಲ, ಮಾಡಿಂದ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ, ನೀವು ಮಾಡಿದ್ರೋ ಇಲ್ಲೋ ಅನ್ನುವಂಥದ್ದನ್ನು. ಟೇಸ್ಟ್ ಮಾತ್ರ ಈ ಹುಗ್ಗಿ ಒಳಗೆ ಹೋಳ್ಗೆ ಒಳಗೆಲ್ಲನೂ ಭಾರಿ ಅಂದ್ರೆ ಭಾರಿ ಕಾಂಬಿನೇಷನ್. ಯಾಕಂದ್ರೆ ಲೈಟಾಗಿ ಖಾರ ಹತ್ತಿರ್ತಾವಲ್ಲ, ಹುಗ್ಗಿ ಒಳಗೆ ಅದು ಭಾಳ ಟೇಸ್ಟ್ ಅನ್ನಿಸ್ತಾವೆ ಇವು. ಹೀಗಾಗಿ ಒಂದ್ಸರಿ ಮಾಡ್ಕೊಂಡು ನೋಡಿರಿ. ಎಣ್ಣೆ ಒಳಗೆ ಕರದಿಂದ ಈ ರೀತಿ ಶಾಂಡ್ಗಿ ಒಳಗೆ ಮುತ್ತಿನ ಥರ ಕಾಣಿಸ್ತಾವ ನೋಡ್ರಿ ಸಾಬುದಾನ ಹಾಕಿದ್ದು. ಒಂಥರ ನೋಡೋಕೆ ಡಿಫ್ರೆಂಟ್ ಲುಕ್ ಅನ್ನಿಸ್ತಾವೆ. ಟೇಸ್ಟ್ನು ಅಷ್ಟ ಮಸ್ತ್ ಆಗ್ಯಾವ.
ಹಾಕೋದು.
ಹಂಗೆ ಎಷ್ಟೊಂದು ಕ್ರಿಸ್ಪಿ ಆಗ್ಯಾವ ಅಂಥೇಳಿ ನೋಡ್ಬೋದು. ಎಷ್ಟೊಂದು ಸೌಂಡ್ ಬರ್ತಾವೆ ನೋಡ್ರಿ. ಅಷ್ಟ ಪಳ್ಳಾಗ್ಯಾವು, ಗಟ್ಟಿ ಏನಾಗಿಲ್ಲ, ಅಷ್ಟ ಪಳ್ಳಾಗ್ಯಾವು.